ಬ್ರೋ, ಹೇಗಿದೆ ಸಿನಿಮಾ?
ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಇದರಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಈ ಥರ ಲವ್ ಕಂಟೆಂಟ್ ಇರೋ ಸಿನಿಮಾ ಬಂದಿದ್ದು ಇನ್ನೂ ಖುಷಿ ಆಯಿತು. ಈ ಸಿನಿಮಾ ನೋಡಿ ಪ್ರತಿಯೊಬ್ಬರಿಗೂ ನಾನು ಒಂದು ಮಾತು ಹೇಳ್ಬೇಕು ಅನ್ನಿಸ್ತದೆ. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ, ಪ್ರೀತಿ ಮಾಡೋದಲ್ಲ, ಮಾಡಿದ್ಮೇಲೆ ಉಳಿಸ್ಕೊಳ್ಳೋದು. ನಿಜವಾಗ್ಲೂ ಹೇಳ್ತೀನಿ, ಎಷ್ಟೋ ಜನ ಪ್ರೀತಿ ಮಾಡ್ತಾರೆ, ಆ ಪ್ರೀತಿಗೆ ಯೋಗ್ಯತೆ ಇರಲ್ಲ. ಸುಮ್ಮನೆ ಕಾಟಾಚಾರಕ್ಕೆ ಪ್ರೀತಿ ಮಾಡಿಬಿಟ್ಟು ಅವ್ನು ಬಿಟ್ಬಿಟ್ಟು ಇನ್ನೊಬ್ಬನ ಮದುವೆ ಆಗ್ತಾರೆ. ಅದೆಲ್ಲ ಪ್ರೀತಿ ಅಂದರೆ. ಪ್ರೀತಿ ಅಂದರೆ ವಿಷ್ಣುಪ್ರಿಯ ಅಂತ ಒಂದು ಸಿನಿಮಾ ನೋಡಿ ಅರ್ಥ ಆಗುತ್ತೆ. ನಿಜವಾಗ್ಲೂ ಪ್ರೀತಿಗೆ ನಾವು ಬೆಲೆ ಕೊಡಬೇಕು. ಈಗ ಸಾವು ಆಗಲಿ ಪ್ರೀತಿ ಆಗಲಿ, ಸಾವು ಪ್ರೀತಿ ಹೇಳ್ದೆ ಬರೋ ಅತಿಥಿ ಇದ್ದಂಗೆ. ಸಾವು ಯಾವಾಗ ಒಂದು ಟೈಮ್ ಬರ್ಬೋದು, ಪ್ರೀತಿ ಹೇಳ್ದೆ ಬರುತ್ತೆ. ಬಟ್ ಆದರೆ ಸಾವು ಹೇಳ್ದೇನೆ ಬಂದು ಕಿತ್ಕೊಂಡು ಹೋಗ್ಬಿಡುತ್ತೆ. ಆದರೆ ಪ್ರೀತಿ ಪ್ರತಿದಿನ ಸಾಯಿಸಿ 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 ಚುಚ್ಚಿ ಸಾಯಿಸುತ್ತೆ. ಅದೇ ಪ್ರೀತಿ ಅನ್ನೋ ಸಾವು. ನಿಜವಾಗ್ಲೂ ಹೇಳ್ತಿದ್ದೀನಿ, ಎಷ್ಟೋ ಜನ ಹುಡುಗರು ಲವ್ ಫೇಲಿಯರ್ ಆಗಿ ರೋಡ್ ರೋಡ್ ಅಲ್ದು ಏನೇನೋ ಆಗ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ತಿದ್ದೀನಿ, ಪ್ರೀತಿಗೆ ಬೆಲೆ ಕೊಡಬೇಕು, ಉಳಿಸ್ಕೋಬೇಕು. ನಿಜವಾಗ್ಲೂ ಹುಡುಗಿರು ಎಷ್ಟೋ ಜನ ಎಷ್ಟೋ ಜನ ಹುಡುಗರಿಗೆ ಮೋಸ ಮಾಡ್ತಿದ್ದಾರೆ, ಅದೆಲ್ಲ ನಿಲ್ಲಬೇಕು. ಅದು ಹುಡುಗಿರಾಗಲಿ ಹುಡುಗರಾಗಲಿ ಪ್ರೀತಿಗೊಂದು ಬೆಲೆ ಕೊಟ್ಕೊಂಡು ಪ್ರೀತಿ ಮಾಡಿದ್ರೆ ಒಬ್ಬನ ಜೊತೆ ಪ್ರೀತಿ ಮಾಡಿ ಅವನ ಜೊತೆನೇ ಬದುಕಬೇಕು. ಪ್ರೀತಿ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಹುಡುಗನ ಲೈಫಲ್ಲಾಗಲಿ ಹುಡುಗಿ ಲೈಫಲ್ಲಾಗಲಿ ಚೇಂಜಸ್ ಮಾಡಿ ಬದುಕೋದೇ ಪ್ರೀತಿ. ನಿಜವಾಗ್ಲೂ ಈ ಸಿನಿಮಾ ತುಂಬ ಚೆನ್ನಾಗಿದೆ. ಬಟ್ ನಾನು ಹೇಳೋದಷ್ಟೇ, ಈ ಪ್ರೀತಿಯಿಂದ ಒಂದು ಅರ್ಥ ಮಾಡ್ಕೊಂಡೆ. ನಿಜವಾಗ್ಲೂ ಹುಡುಗಿ ಇದರಲ್ಲಿ ನಿಜವಾಗ್ಲೂ ಹೇಳ್ತಿದ್ದೀನಿ, ಪ್ರಾಣನೇ ತ್ಯಾಗ ಮಾಡ್ತಾಳೆ ಹುಡುಗನಿಗೋಸ್ಕರ. ಹುಡುಗನಷ್ಟೇ ಹುಡುಗಿಗೋಸ್ಕರ ಪ್ರಾಣನೇ ತ್ಯಾಗ ಮಾಡ್ತಾನೆ. ಅದರಲ್ಲಿ ಒಂದೇ ವರ್ಡ್ ಇರೋದು ಪ್ರೀತಿ. ಪ್ರೀತಿಗೋಸ್ಕರ ಏನೇನೆಲ್ಲ ಪ್ರಾಣನೇ ತ್ಯಾಗ ಮಾಡಿಬಿಟ್ರು. ಅಂಥ ಕಾಲದಲ್ಲಿ ಇವತ್ತಿನ ದಿನಮಾನದಲ್ಲಿ ಪ್ರೀತಿ ಅಂದರೆ ದೂರ ಮಾಡಿ ಬದುಕೋದೇ ಒಂದು ಜೀವನ ಆಗ್ಬಿಟ್ಟಿದೆ. ಅದು ಆಗಬಾರ್ದು. ಪ್ರೀತಿ ಅಂದರೆ ಒಂದೇ, ಒಬ್ಬನ ಜೊತೆನೇ ಬದುಕಬೇಕು, ಒಬ್ಬನ ಜೊತೆನೇ ಬಾಳಬೇಕು, ಒಬ್ಬನ ಜೊತೆ ಲೈಫ್ ಲೀಡ್ ಮಾಡಬೇಕು. ಅದನ್ನು ಬಿಟ್ಟು ಇವನಲ್ಲ ಅವನಲ್ಲ ಪ್ರೀತಿ ಅಲ್ಲ, ಅದು ಫ್ರಾಡು ಅಂತಾರೆ. ನಿಜವಲ್ಲ ಅಂತ ಪ್ರೀತಿಗೆ ಬೆಲೆ ಕೊಡಿ.
ಇದು ಪ್ರೇಮಿಗಳೆಲ್ಲ ಬಂದು ನೋಡ್ಬೋದಾ ಸಿನಿಮಾನ, ಕಲಿಬೋದಾ ನೋಡಿ?
ನಿಜವಾಗ್ಲೂ ಹೇಳ್ತಿದ್ದೀನಿ, ಇದು ಪ್ರೇಮಿಗಳು ಬಂದಂತ ನೋಡೋಂಥ ಸಿನಿಮಾನೇ. ಪ್ರೇಮಿಗಳೇ ನೋಡ್ಬೇಕು ಇದನ್ನು. ಪ್ರೇಮಿಗಳು ಒಂದು ಫ್ಯಾಮಿಲಿ ಕುತ್ಕೊಂಡು ಸಿನಿಮಾ ನೋಡಬೇಕು. ಲವ್ ಅನ್ನೋದನ್ನು ಯಾರು ಹರ್ಟ್ ಮಾಡ್ತಾರೆ, ಫ್ಯಾಮಿಲಿ ಆಗಿರ್ಬೋದು ಹುಡುಗಿರಾಗಿರ್ಬೋದು, ಫಸ್ಟ್ ಅಂಥವ್ರು ಬಂದು ಸಿನಿಮಾ ನೋಡಬೇಕು. ಫ್ರಾಡ್ ಮಾಡೋ ಪ್ರತಿ ಹುಡುಗಿರು ಬಂದು ಸಿನಿಮಾ ನೋಡಬೇಕು. ಆ್ಯಕ್ಚುಲಿ ಬಿಟ್ಟೋದಂತ ನನ್ನ ಎಕ್ಸ್ ಲವರ್ ಅವಳು ಬಂದು ಫಸ್ಟ್ ಸಿನಿಮಾ ನೋಡ್ಬೇಕು ಇದನ್ನು. ನಿಜವಾಗ್ಲೂ ಅಂಥ ಫ್ರಾಡ್ಗಳು ಬಂದು ಸಿನಿಮಾ ನೋಡಬೇಕು.